ಇಲ್ವೇ? ಹಾಂ ಹಾಂ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ಬೆಳಗಿನ ನಮಸ್ಕಾರಗಳು. ಇವತ್ತು ನಾನು ತೊಯ್ಸಿ ಚುರುಮರಿ ಪಾಲಕ್ ಬಜ್ಜಿ ಮಾಡ್ಬೇಕು ಅಂದ್ಕೊಂಡೇನಿ. ಅದಕ್ಕೆ ಏನೇನು ಹಾಕ್ತೇನೆ ಅಂತಂದು ತೋರಿಸ್ತೇನೆ ಬರ್ರಿ. ಅದಕ್ಕಿಂತ ಮೊದಲು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ ನನಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ಈಗ ಬರ್ರಿ, ಈಗ ನೋಡಿರಿ, ಈಗ ತೊಯ್ಸಿ ಚುರುಮರಿ ಮಾಡ್ಬೇಕಂತ ಚುರುಮರಿ ತೊಯ್ಸಿಟ್ಕೊಂಡೇನಿ. ಆಮೇಲೆ ಅದಕ್ಕೆ ಒಗ್ಗರಣೆ ಪಲ್ಯ ಮಾಡೇನಿ. ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಹಸಿಮೆಣಸಿನಕಾಯಿ, ಕರಿಬೇವು, ಕೊತ್ತಂಬರಿ ಹಾಕಿ ಒಗ್ಗರಣೆ ಪಲ್ಯ ಮಾಡೇನಿ. ಮೊದಲೇ ನಾನು ಬರೀ ಚುರುಮರಿ ಅಷ್ಟೇ ಮಾಡ್ಬೇಕಂತ ಹೇಳಿ ನಾ ವಿಡಿಯೋ ಮಾಡೋಕೆ ಹೋಗಿದ್ದಿಲ್ಲ. ಆಮೇಲೆ ಪಾಲಕ್ ಬಜ್ಜಿ ಮಾಡ್ಬೇಕಂತಂದು ತಲೆಯಾಗ ಬಂತು, ಅದ್ರ ಸಂಬಂಧ ಹಂಗಾರೆ ವಿಡಿಯೋ ಮಾಡೇ ಬಿಟ್ರಾತ ಅಂತಂದು ಮಾಡಾಕುಂತೆ. ಅದಕ್ಕೆ ಈಗ ಒಗ್ಗರಣೆ ಪಲ್ಯ ಮಾಡಿಬಿಟ್ಟೆ ನಾನೀಗ. ಈ ಒಗ್ಗರಣೆ ಪಲ್ಯಕ್ಕೆ ಇದು ಚುರುಮರಿನೂ ತೊಯ್ಸಿಟ್ಕೊಂಡೇನಿ, ಇದನ್ನು ಹಾಕಿ ಕಲಸೋದು. ಈ ಪಾಲಕ್ ಬಜ್ಜಿಗೆ ಪಾಲಕ್ ಸೊಪ್ಪು ಹೆಚ್ಚಿ ತೊಳೆದಿಟ್ಕೊಂಡೇನಿ. ಆನಂತರ ಇಲ್ಲೇ ಕಡಲೆ ಹಿಟ್ಟು, ಅಜ್ವಾಯಿನ ಕಾಳು, ಜೀರಿಗೆ, ಆಮೇಲೆ ಕೊತ್ತಂಬರಿ ಕಾಳು ಸಣ್ಣಗೆ ಕುಟ್ಟಿ ಹಾಕೇನಿ, ಹಸಿ ಎಣ್ಣೆ ಹಾಕೇನಿ, ಸೋಡಾ ಪುಡಿ ಹಾಕೇನಿ, ಉಪ್ಪು ಹಾಕೇನಿ. ಈಗ ಇದನ್ನು ಕಲಿ ಇದನ್ನ ಪಾಲಕ್ ಸೊಪ್ಪು ಈ ಪಾಲಕ್ ಸೊಪ್ಪು ಇದಕ್ಕೆ ಹಾಕಿ ನೀರೇನು ಭಾಳ ಹಿಡಿಯಂಗಿಲ್ಲ, ಎಷ್ಟು ನೀರು ಹಿಡಿತೋ ಅಷ್ಟು ಒಂದೆರಡು ಒಂದೆರಡು ಸ್ಪೂನಷ್ಟು ನೀರು ಹಾಕಿ ಕಲಿಸಿ ಇದನ್ನು ಬಜ್ಜಿ ಮಾಡ್ತೇನೆ. ಬಜ್ಜಿ ಮಾಡಿಂದ ಮತ್ತು ಈ ಒಗ್ಗರಣೆ ಚುರುಮುರಿ ಬಜ್ಜಿ ಹಾಕ್ಕೊಂಡಿಂದ ಆಮೇಲೆ ಮತ್ತೆ ತೋರಿಸ್ತೇನೆ ಬರ್ರಿ.